ಜನರ ಬಗ್ಗೆ ಒಂದಷ್ಟು ಬರುತ್ತೆ ಟಾಪಿಕ್, ಬಟ್ ಟೈಟಲ್ jog 101, ಆ 101 ಏನು ಅಂತ?
ಹೇಳಿದ್ರೆ ಡೈರೆಕ್ಟರ್ ಬೈತಾರೆ.
ಮೈಲಿಗಲ್ ಓಕೆ, ಬಟ್ ಓ ಅಲ್ಲೇ ಇದೆಯಾ ಕಂಟೆಂಟ್ ಅಂತ? ಓಕೆ, ಬೇರೆ ತೋರಿಸಿದ್ರ sir?
ಇಲ್ಲ ಇಲ್ಲ, ಟ್ರೈಲರಲ್ಲೇ ಹೇಳ್ಬಿಡ್ತಾರಲ್ಲ, 31 ಜನ ಹೀಗೆ, ಇನ್ನೊಂದು 101 ಜನ ಹೀಗೆ ಅಂತ.
You know the answer then. ಹಾ, ಎಸ್,
ಸೊ ಅದ್ರ ಹಿನ್ನೆಲೆಯಲ್ಲಿ ಬರುವಂತ ಒಂದು ಸಣ್ಣ ಕಥಾಹಂದರ.
ಓಕೆ,
ಅದ್ರ ಬಗ್ಗೆ ಒಂದು ವಿಶೇಷತೆ ಅಂತ ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಒಂದು ಕ್ಯೂರಿಯಾಸಿಟಿ, ಒಂದು ಸಣ್ಣ ಕ್ಯೂರಿಯಾಸಿಟಿ ಬರಲಿ ಜನರಿಗೆ.
ಓಕೆ,
ಆದ್ರೆ ಆ ಕ್ಯೂರಿಯಾಸಿಟಿನ ಅವ್ರಿಗೆ ಬಿಟ್ಬಿಟ್ರೆ ಏನಾಗುತ್ತೆ, ಅವ್ರದೇ ಒಂದು ಕಥೆ ಕೊಟ್ಕೊಂಡು ಥಿಯೇಟರ್ ಒಳಗೆ ಬರ್ತಾರೆ. ಸೊ ಅವ್ರ ಕತೆ ಥಿಯೇಟ್ರಲ್ಲಿ ಇಲ್ಲದೆ ಇದ್ದಾಗ ಅವ್ರಿಗೆ ಡಿಸಪಾಯಿಂಟ್ ಆಗುತ್ತೆ.
ಅದಕ್ಕೋಸ್ಕರ ಜಸ್ಟ್ ಎಸ್,
ಹಾಗಾಗಿ ಟ್ರೈಲರಲ್ಲಿ ಒಂದು ಸಣ್ಣ ಹಿಂಟ್ ಕೊಟ್ಟಿದ್ದೀವಿ, ಇದ್ರ ಬಗ್ಗೆ ಇರೋದು ಕಥೆ ಅಂತೇಳಿ.
ನಂಬರ್ಸ್ಗಳ ಬಗ್ಗೆ
ಹಾಗಾಗಿ ಒಂದು ಸಸ್ಪೆನ್ಸ್ ಥ್ರಿಲ್ಲರ್, ಒಂದು ಆಕ್ಷನ್ ಥ್ರಿಲ್ಲರ್, ಇದ್ರ ಜೊತೆಗೆ ನಾನು ಇದನ್ನು ಪ್ರತ್ಯೇಕವಾಗಿ ಆಕ್ಷನ್ ಥ್ರಿಲ್ಲರ್ ಅಥವಾ ಸಸ್ಪೆನ್ಸ್ ಥ್ರಿಲ್ಲರ್ ಅಂತಲೇ ಹೇಳಕ್ ಇಷ್ಟಪಡ್ತೀನಿ. ಅದರಲ್ಲಿ ಹಲವಾರು ರಸಗಳಿರ್ಬೋದು. ಅಂದ್ರೆ ರೊಮ್ಯಾನ್ಸ್ ಇರುತ್ತೆ, ಆಮೇಲೆ ಹ್ಯೂಮರ್ ಇರುತ್ತೆ, ಫಿಯರ್ ಇರುತ್ತೆ, ಇವೆಲ್ಲವೂ ಇದೆ.
ಕಾಮಿಡಿ
ಆದ್ರೆ ಒಂದು ಸಿನಿಮಾ, ನಮ್ಮ ಸಿನಿಮಾ ಇರೋದೇ ಈ ತರ ಅಂತ ಹೇಳಿದಾಗ ಅದನ್ನ ಮನಸ್ಸಲ್ಲಿ ಇಟ್ಕೊಂಡು ಒಳಗ್ ಬರಬೇಕು, ಅವ್ರಿಗೊಂದು ಇನ್ವಿಟೇಷನ್ ಕೊಡಬೇಕು ನಾವು ಅನ್ನೋ ಕಾರಣಕ್ಕೆ ಈ ಸಿನಿಮಾದ ಫಸ್ಟ್ ಪೋಸ್ಟರ್ ಇಂದ ಹಿಡಿದು ಟೀಸರ್ ಇಂದ ಹಿಡಿದು ನಾವು ಹೀಗೆ ಅದನ್ನ ಪ್ಯಾಕೇಜ್ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡ್ವಿ. ಅದಕ್ಕೆ ಮುಖ್ಯ ಕಾರಣ ಒಂದು, ನನಗೆ ಅವಕಾಶ ಕೊಟ್ಟಂತ ನಿರ್ದೇಶಕರು ವಿಜಯ್ ಸರ್, ನಿರ್ಮಾಪಕರು ರಾಘವೇಂದ್ರ ಸರ್. ನಾವು ತಮಾಷೆ ಹಾಗೆ ಮಾಡ್ಕೋತಿರ್ತೀವಿ, ಅಲ್ಲಿ ವಿಜಯ್ ಇದ್ದಾರೆ, ರಾಘವೇಂದ್ರ ಇದ್ದಾರೆ, vijay raghavendra. ಸೊ ಕೆಲಸ ಮಾಡ್ತಿದೀವಿ, ಏನೋ ಈ ಸುಮ್ಮನೆ ನಮ್ಮ ಖುಷಿಗೆ ಹೇಳ್ಕೊಳ್ಳೋದಷ್ಟೇ. ಎಲ್ಲೋ ಒಂದ್ ಕಡೆ ದೇವ್ರು ಇದಾನೆ, ಕೈ ಹಿಡಿದು ನಡೆಸ್ತಾ ಇದ್ದಾರೆ ಅನ್ನೋ ಒಂದೇ ಒಂದು ದೃಷ್ಟಿಯಿಂದ. ಜೊತೆಗೆ ಒಂದ್ ರೀತಿ ಬಹಳ ಗಟ್ಟಿಯಾಗಿ ಬೆನ್ನೆಲುಬಾಗಿ ನಿಂತಿರೋದು ಸುಮನ್ ಅವರು. ಈ ಸಿನಿಮಾದ ಸಿನಿಮಾ ಕೂಡ ರಘು ಅವರು ಹಾಡಿದ್ದಾರೆ.
ಬ್ಯಾಕ್ಗ್ರೌಂಡ್ ಮ್ಯೂಸಿಕ್.
ಇನ್ನು ಅವಿನಾಶ್ ಸರ್, ನನಗೆ ತುಂಬಾನೇ ಅದೇನು ನಿಷ್ಠುರವಾಗಿ ಹೇಳ್ಕೊತೀನೋ ಅಥವಾ ಬಹಳ ಓಪನ್ ಆಗಿ ಹೇಳ್ಕೊತೀನೋ ಗೊತ್ತಿಲ್ಲ, ಈ ತರ ಒಂದು ಸಿನಿಮಾ ತಂಡ ಸಿಕ್ಕಿ ಈ ತರ ಒಂದು ಒಳ್ಳೆ ಹಾಡನ್ನ ನಾವು ನೋಡಿ ಅದನ್ನ ಕೇಳಿ ವರ್ಷಗಳೇ ಆಗೋಗಿದೆ. ಮುಂಚೆ ನಾನು ಮಾಡ್ತಿದ್ದ ಸಿನಿಮಾಗಳಲ್ಲಿ ಹಾಡುಗಳು ಡೆಫಿನೆಟ್ಲಿ ಚೆನ್ನಾಗಿರ್ತಾ ಇತ್ತು. ಅಂದ್ರೆ ಇವಾಗಲೇ ಯಾರು ಹೇಳಿದಾಗ, ಸರ್ ನಿಮ್ಮ ಖುಷಿ ಹಾಡು ಚೆನ್ನಾಗಿತ್ತು, ನಿಮ್ಮ ಸೇವಂತಿ ಹಾಡು ಚೆನ್ನಾಗಿತ್ತು, ನಿಮ್ಮ ನಿನಗಾಗಿ ಹಾಡು ಚೆನ್ನಾಗಿತ್ತು ಅಂದ್ರೆ ಎಲ್ಲೋಯ್ತು ಅದು, ಆ ಟೈಮ್ ಎಲ್ಲೋಯ್ತು ಅಂತ ಯೋಚನೆ ಮಾಡ್ತಾ ಇರ್ತೀನಿ. ಸೊ ಆ ಥರ ಒಂದು ಕಾಲವನ್ನ, ಆ ಥರ ಒಂದು ಅನುಭವನ ನನಗೆ ಜೋಗ್ ಸಿನಿಮಾ ಮುಖಾಂತರ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅದು ತಪ್ಪಾಗೋದಿಲ್ಲ. ಇನ್ನು ಕಲೈ ಮಾಸ್ಟ್ರು ಅವರು ಸುಮ್ಮನೆ ಹೇಳ್ತಾರೆ, ನಾನು vijay raghavendra ಅವ್ರ ಜೊತೆ ಕೆಲಸ ಮಾಡೋದು ಬಹಳ ಈಸಿ, ತುಂಬಾ ಈಸಿಯಾಗಿ ಮಾಡ್ಬಿಡ್ತಾರೆ ಅಂತ. ಅವ್ರು ಕಂಪೋಸ್ ಮಾಡ್ತಿರ್ಬೇಕಾರೆ ನಾನು ಉಸಿರು ಗಟ್ಟಿ ಬಿಗಿಯಾಗಿ ಹಿಡ್ಕೊಂಡು ನೋಡ್ತಾ ಇರ್ತೀನಿ, ಮುಟ್ಟಿ ಮೂಮೆಂಟ್ ಆಗ್ತಾರ ಮಾಸ್ಟರ್ ಇವಾಗ ಅಂತಂದ್ರೆ ಮಂಡಿ ಮೂಮೆಂಟ್ ಆಗ್ಲೇಬೇಕು ಮಾಸ್ಟ್ರು ಈಗ ನಾನು ಅಂದ್ರೆ ಡಾನ್ಸ್ ಮಾಡಕ್ ಇಷ್ಟ ಆಗಿರೋದ್ರಿಂದ ಕಲೈ ಮಾಸ್ಟರ್ ಏನಾದ್ರು ಸ್ಟೆಪ್ ಮಾಡಿದಾಗ ಅದನ್ನ ಹೇಳ್ಕೊಡೋ ರೀತಿ ಇದೆಯಲ್ಲ, ಅದು ಎಂಥವನಿಗೆ ಆದ್ರೂ ಕಲಿಯೋಕೆ ಆಸೆ ಆಗುತ್ತೆ. ಆಮೇಲೆ ಆ ಜೋಗಲ್ಲಿ ನಿಂತಿದ್ದ ಜಾಗ, ಅದ್ರ ಬಗ್ಗೆನೇ ಒಂದು ಅನುಭವ ಇದೆ. ಅದು ಎಷ್ಟ್ರ ಮಟ್ಟಿಗೆ ಆ ಗಟ್ಟಿ ಅನುಭವ ಅಂದ್ರೆ, ಅಲ್ಲಿ ನಿಂತ್ಕೊಂಡಾಗ ಆ ಜಲಪಾತದ ಸೌಂಡ್ ಇದೆಯಲ್ಲ, ಆ ಸೌಂಡ್ ಆಮೇಲೆ ಆ ಗ್ರಾವಿಟಿ, ಅದು ಎಂಥವನ್ನು ನಡಗಿಸ್ಬಿಡುತ್ತೆ.
ಅವ್ರು ನೋಡಿದ್ರೆ ಅಷ್ಟೇ, ನಾನು ಸುಮ್ಮನೆ ಎಗರದೆ ಅಂತ ಹೇಳ್ತಿದ್ದಾರೆ. ಆದ್ರೆ ಎಗರಕ್ ಮುಂಚೆ ಒಂದು 10 ನಿಮಿಷ ಸುಮ್ಮನೆ ನಿಂತ್ಕೊಂಡೆ ಅಂದ್ರೆ ನನ್ನ ಎದೆ ಬಡಿತನ ನಾನೇ ಸ್ವಲ್ಪ ಕಂಟ್ರೋಲ್ ತಗೊಳಕ್ಕೆ ಟೈಮ್ ತಗೋತು, ಇಲ್ಲ ಅಂದ್ರೆ ಆಗೋದಿಲ್ಲ ಅದು. ಅದನ್ನ ಅಂತ ಟೈಮಲ್ಲಿ ನನಗೆ ಶಿವಣ್ಣ ಮಾಮ ಇನ್ಸ್ಪೈರ್ ಮಾಡ್ತಾರೆ. ಬಾ ಅಮ್ಮ ಹೋಗೋಣ ಅಂತ ಜಂಪ್ ಮಾಡೇ ಬಿಡ್ತಾರೆ ಅವರು. ಅಯ್ಯೋ ಹಿಂದೆ ಮುಂದೆ ನೋಡೋದೇ ಇಲ್ಲ. ಸೊ ಆ ಥರ ಇನ್ಸ್ಪಿರೇಷನ್, ಆ ಥರ ಒಂದು ಎನರ್ಜಿ, ಅವ್ರನ್ನೆಲ್ಲ ನಾವು ಬಹಳ ಎತ್ತರದ ಮಟ್ಟದಲ್ಲಿ ಇಟ್ಟು ನೋಡಿ ಅವರಿಂದ ಇನ್ಸ್ಪೈರ್ ಆಗ್ತೀವಿ. ಯಾಕಂದ್ರೆ ಕೆಲಸ ಕೊಟ್ಟಾಗ ಅದನ್ನ ತಲೆ ಮೇಲೆ ಹೊತ್ಕೊಂಡು ಮಾಡ್ಬೇಕು ಅಂತ ನಮ್ಮ ತಂದೆ ಹೇಳ್ಕೊಟ್ಟಿದ್ದಾರೆ. ಇತ್ತೀಚೆಗೆ ಇವಾಗ ಕೇಸ್ ಆಫ್ ಕೊಂಡಾಣ ಆಗ್ಬೋದು, ಬಹಳ ಒಳ್ಳೆ ರಿವ್ಯೂಸ್ ಎಲ್ಲ ಸಿಕ್ತು. jog 101, ಈ jog 101 ಅಲ್ಲಿ ನಾನು ಕೆಲಸ ಮಾಡ್ದಂಥ ಕಲಾವಿದರು ಕೂಡ ಅಷ್ಟೇ ನನಗೆ ಬಹಳ ಬಹಳ ದೊಡ್ಡ ಮಟ್ಟದಲ್ಲಿ ಸ್ಫೂರ್ತಿ ಆಗ್ತಾರೆ. ತೇಜು ಅವರಿದ್ದಾರೆ, ರಾಜೇಶ್ ನಟರಂಗ ಸರ್ ಇದ್ದಾರೆ, ಇಲ್ಲಿ ನಮ್ಮ ಶಶಿಧರ್ ಸರ್ ಇದ್ದಾರೆ, ಆಮೇಲೆ ಜಿ ಇದ್ದಾರೆ. ಅಂದ್ರೆ ಇವರೆಲ್ಲ ಅವರವರ ಒಂದು ಅವರವರ ಏನು ಡಿಪಾರ್ಟ್ಮೆಂಟ್ ಏನಿದೆ ಅಥವಾ ಅವರ ಒಂದು ಅನುಭವದಲ್ಲಿ ಏನಿದೆ, ಬಹಳ ದೊಡ್ಡ ಮಟ್ಟದಲ್ಲಿ ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವ್ರ ಜೊತೆ ಕೆಲಸ ಮಾಡ್ಬೇಕಾದ್ರೆ ನಾವು ಒಬ್ಬ ಸ್ಟೂಡೆಂಟ್ ಆಗೇ ಕೆಲಸ ಮಾಡಬೇಕು. ಆವಾಗಲೇ ನಾವು ಮಾಡೋ ಕೆಲಸಕ್ಕೊಂದು ಸಾರ್ಥಕತೆ ನಮಗ್ ಸಿಗುತ್ತೆ. ಸಿನಿಮಾ ನೋಡಿದಾಗ ಇದ್ರಲ್ಲಿ ಕಷ್ಟಪಟ್ಟಿದ್ದಾರೆ ಅಂತ ಅನ್ಸುತ್ತೆ. ಸುನೀತ್ ಸರ್ ಹೇಳ್ತಾ ಇದ್ರು ನಾವೆಲ್ಲ ಕಷ್ಟಪಟ್ಟು ಸಿನಿಮಾ ಮಾಡಿದೀವಿ ಅಂತ. ನನಗೆ ಆ ಕಷ್ಟಪಟ್ಟು ಸಿನಿಮಾ ಮಾಡಿದೀವಿ ಅಂತ ಹೇಳ್ಕೊಳ್ಳೋದಕ್ಕೆ ಇವಾಗ ಒಂದ್ ಸ್ವಲ್ಪ ಭಯ ಬರುತ್ತೆ, ಮುಜುಗರ ಬರುತ್ತೆ. ಯಾಕಂದ್ರೆ ಎಲ್ಲಾ ಕಷ್ಟಪಟ್ಟು ಸಿನಿಮಾ ಮಾಡ್ತಿದ್ದಾರೆ, ಎಲ್ಲಾ ಇಷ್ಟಪಟ್ಟು ಸಿನಿಮಾ ಮಾಡ್ತಿದ್ದಾರೆ. ಆಮೇಲೆ ನನ್ಗೆ ಮಾತಾಡೋದಕ್ಕೆ ಹಿಂದೆ ಮುಂದೆ ನೋಡ್ತೀನಿ ಇವಾಗ. ಯಾಕೆಂದ್ರೆ ಮಾತು ಮಾತು ಆಡಿ ಆಡಿ ಎಲ್ಲಿ ಸಿನಿಮಾ ರಿಸಲ್ಟ್ ಏನ್ ತೋರ್ಸಪ್ಪ ಅಂತ ಕೇಳಿದಾಗ ಒಂದ್ಸಲ ಹಿಂದೆ ತಿರುಗಿ ನೋಡಿದ್ರೆ, ಓ ಸ್ವಲ್ಪ ಮಾತು ಕಡಿಮೆ ಮಾಡೋಣ, ಕೆಲಸ ಮಾಡೋಣ, ಸಿನಿಮಾನ ಜನರ ಹತ್ರ ತಗೊಂಡೋಗೋಣ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಜನರಿಗೆ ಇದನ್ನ ವಿಸ್ತಾರವಾಗಿ ನಾವು ಇದನ್ನ ತಲುಪಿಸ್ಬೇಕು ಅನ್ನೋ ಉದ್ದೇಶ ಏನಿದೆ ಅದು ನನ್ನ ಮನಸ್ಸಲ್ಲಿ ಬಹಳ ಗಟ್ಟಿಯಾಗಿ ಕೂತ್ಬಿಟ್ಟಿದೆ. ಹಾಗಾಗಿ ಸಿನಿಮಾ ಕಥೆ ಬಗ್ಗೆ ಆಗ್ಲಿ, ಸಿನಿಮಾದ ಹಿನ್ನೆಲೆ ಬಗ್ಗೆ ಆಗ್ಲಿ ನಾನು ಹೆಚ್ಚು ಮಾತಾಡ್ತಿಲ್ಲ, ಬರೀ ನಮ್ಮ ಟೀಮ್ ಬಗ್ಗೆ ಮಾತ್ರ ಮಾತಾಡ್ತಿದ್ದೀನಿ. ಸಿನಿಮಾ ರಿಲೀಸ್ ಆದ್ಮೇಲೆ ಸಿನಿಮಾದಲ್ಲಿರೋ ಹಲವಾರು ಅಂಶಗಳ ಬಗ್ಗೆ ನಾವು ಮಾತಾಡ್ಬೋದು, ಅದರ ಸೀನ್ ಬಗ್ಗೆ ಮಾತಾಡ್ಬೋದು, ಅದರ ಡೈಲಾಗ್ ಬಗ್ಗೆ ಮಾತಾಡ್ಬೋದು, ಯಾಕೆ ಈ ತರ ಪ್ಲೇಸ್ಮೆಂಟ್ ಕೊಟ್ರಿ ಅನ್ನೋದ್ರ ಬಗ್ಗೆ ಮಾತಾಡ್ಬೋದು. ಹಾಗಾಗಿ ಇದುವರೆಗೂ ನಮಗೆ ಸಿಕ್ಕಿರುವಂತಹ ಪ್ರಶಂಸೆ ಆಗ್ಲಿ, ಪ್ರೋತ್ಸಾಹ ಆಗ್ಲಿ, ಅದನ್ನೇ ನಮ್ಮ ನಿರ್ಮಾಪಕರು ರಾಘವೇಂದ್ರ ಸರ್ಗೆ ನಾನು ದೊಡ್ಡ ಮಟ್ಟದಲ್ಲಿ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ, ಶುಭಾಶಯ ಹೇಳಕ್ಕೆ ಇಷ್ಟಪಡ್ತೀನಿ, ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೀನಿ. ನಿರ್ಮಾಪಕರು ಇರ್ತಾರೆ, ಹಣವನ್ನ ಹಾಕ್ತಾರೆ, ಆದ್ರೆ ಪ್ರಜ್ಞಾವಂತ ನಿರ್ಮಾಪಕರು ನಾನು ಬಹಳ ಕಡಿಮೆ ನೋಡಿರೋದು. ಸೊ ಸಿನಿಮಾ ಬಗ್ಗೆ ಆಗ್ಲಿ, ವ್ಯವಹಾರದ ಬಗ್ಗೆ ಆಗ್ಲಿ, ಆಮೇಲೆ ಕಲೆ ಬಗ್ಗೆ ಆಗ್ಲಿ ಸುಮಾರು ಕಾಳಜಿ, ಅಭಿಮಾನ, ಪ್ರೀತಿ ಎಲ್ಲವೂ ಇಟ್ಕೊಂಡಿರೋ ನಿರ್ಮಾಪಕರು ರಾಘವೇಂದ್ರ ಸರ್. ಆಮೇಲೆ ಇದಕ್ಕೆ ನಾನು ಹೇಗಾದ್ರು ಮಾಡಿ ಒಳ್ಳೆ ಕೆಲಸ ಮಾಡ್ಲೇಬೇಕು ಅಂತ ನಿರ್ದೇಶಕರು ವಿಜಯ್ ಅವರಿದ್ದಾರೆ. ಸೊ ನಾವು ಕೆಲಸ ಮಾಡಿದೀವಿ, ಇನ್ನು ಆ ಕೆಲಸದ ರಿಸಲ್ಟ್ ಮಾತ್ರ ಕಾಯ್ತಾ ಇದ್ದೀವಿ. ಇತ್ತೀಚೆಗೆ ಕದ್ದ ಚಿತ್ರದಿಂದ ಹಿಡಿದು ಇವತ್ತಿನವರೆಗೂ ಸಾಕಷ್ಟು ಬಾರಿ ನಾನು ಭೇಟಿ ಮಾಡಿದ್ದೀನಿ, ಸಿನಿಮಾ ಬಗ್ಗೆ ಮಾತಾಡಿದ್ದೀನಿ. ಎಲ್ಲ ಸಮಯದಲ್ಲೂ ಕೂಡ ನಾನು ಇದನ್ನೇ ಹೇಳಿರೋದು, ಸಿನಿಮಾ ರಿಲೀಸ್ ಆದ್ಮೇಲೆ ಇನ್ನೂ ಹೆಚ್ಚು ಮಾತಾಡಬೇಕು ಅಂತ ಆಸೆ ನಾನು ವ್ಯಕ್ತಪಡಿಸಿದ್ದೀನಿ. ಆದ್ರೆ ಸಿನಿಮಾ ರಿಲೀಸ್ ಆದ್ಮೇಲೆ ಮತ್ತೆ ಸಿಗುವಂತ ಅವಕಾಶ ನನಗೆ ಕಡಿಮೆ ಆಗ್ತಿದೆ. ಈ ಸಿನಿಮಾಯಿಂದ ಮತ್ತೆ ಸಿಗುವಂತ ಅವಕಾಶ ಸಿಗಲಿ, ರಾಘವೇಂದ್ರ ಸ್ವಾಮಿ ಕರುಣಿಸ್ಲಿ ಅಂತ ನಾನು ಪ್ರಾರ್ಥಿಸ್ತೀನಿ. Thank you. ಹಾ, ಬೀಚ್ ಅಂದ್ರೆ ಯಾರು ಇನ್ವಾಲ್ವ್ ಆಗ್ತಾರೆ ಸರ್? ಇನ್ನೊಂದೇನ್ ಗೊತ್ತಾ, ಆ ಬೀಚಲ್ಲಿ ಸೆಕೆ ಬಿಸಿಲು ಯಾವ ತರ ಇತ್ತು ಅಂದ್ರೆ, ಪಾಪ ಕಲರ್ ಗ್ರೇಡಿಂಗ್ ಅಲ್ಲಿ ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ. ನಾವು ಮದ್ದೂರು ಒಡೆ ಆಗಿದ್ವಿ ಅಲ್ಲಿ. ಆಮೇಲೆ ಇನ್ನೇನಾಗಿದೆ, ಅಲ್ಲಿ ನಿಂತ್ಕೊಳ್ಳೋಕೆ ಕಷ್ಟ, ಅಲ್ಲಿ ಅಬೆ ಹೊಡಿತಾ ಇರುತ್ತೆ. ಪಾಪ ಡಾನ್ಸ್ ಮಾಸ್ಟರ್ ಏನ್ ಮಾಡ್ತಾರೆ, ಸರ್ ಗ್ರೇಸ್ಫುಲ್ ಆಗಿ ನಿಂತ್ಕೊಳ್ಳಿ ಅಂತಾರೆ. ಅವಾಗ ಗ್ರೇಸ್ ತಗೋಬೇಕು. ಗ್ರೇಸ್ಫುಲ್ ಆಗಿ ಸರ್ ಎಕ್ಸ್ಪ್ರೆಷನ್ ಕೊಡಿ ಅಂತಾರೆ. ಎಕ್ಸ್ಪ್ರೆಷನ್ ಅಂದಾಗ ಮೇಲ್ ನೋಡಿದ್ರೆ ಸೂರ್ಯ ಸುಡುತ್ತಾ ಬಿದ್ದಿರ್ತಾರೆ. ಸೊ ಅಲ್ಲಿ ನನಗೂ ತೇಜುಗೂ ಗೊತ್ತು ಅಲ್ಲಿ ಬೀಚಲ್ಲಿ ನಿಂತಾಗ ಯಾವ ತರ ಇತ್ತು. ಆಮೇಲೆ ನಡ್ಕೊಂಡ್ ಬರ್ಬೇಕಾರೆಲ್ಲ ನೋಡ್ತಿರಲ್ಲ, ಅದು ಮುಖದಲ್ಲಿ ಮಾತ್ರ ಎಕ್ಸ್ಪ್ರೆಷನ್ ಕಾಣ್ತಾ ಇರುತ್ತೆ, ಕಾಲ್ ಒದ್ದೆ ಆಗ್ತಿರುತ್ತೆ, ಕಾಲ್ ಸಿಕ್ಕಾಕೋತಿರುತ್ತೆ. ಈ ಎಲ್ಲಾ ಇದನ್ನೆಲ್ಲ ದಾಟ್ಕೊಂಡು ಒಂದು ಒಳ್ಳೆ ಹಾಡಿಗೆ ನಾವು ಅಭಿನಯ ಮಾಡ್ತಿದೀವಿ ಅಂತ ಬಂದಾಗ, ಆಮೇಲೆ ನಾ ಹೇಳಿದ್ನಲ್ಲ ಸರ್, ಈ ತರ ಒಂದು ಒಳ್ಳೆ ಹಾಡು ಸಿಕ್ಕಿ ನನಗೆ ವರ್ಷಗಳೇ ಆಗೋಗಿತ್ತು. ಒಂದು ಒಳ್ಳೆ ಹಾಡು ಜನರ ಮನಸ್ಸಲ್ಲಿ ಇರಬೇಕು. ಆಮೇಲೆ ಅದನ್ನ ಸಂಜಿತ್ ಹೆಗಡೆ ಬಹಳ ಅದ್ಭುತವಾಗಿ ಹಾಡಿದ್ದಾರೆ. ನಮ್ಮ ಕರ್ನಾಟಕ ಕಂಡಂತ ಅದ್ಭುತವಾದ ಹಾಡುಗಾರರಲ್ಲಿ ಸಂಜಿತ್ ಹೆಗಡೆ ಒಂದು ಬಹಳ ದೊಡ್ಡ ಹೆಸರು ಅಂತ ಹೇಳಿದ್ರಲ್ಲಿ ಯಾವುದೇ ಅತಿಶಯೋಕ್ತಿ ಇಲ್ಲ. ಸೊ ಈ ತರ ಇರ್ಬೇಕಾದ್ರೆ ನನ್ನ ಕೆಲಸ ನಾನು ಪ್ರಾಮಾಣಿಕವಾಗಿ ಮಾಡ್ಬೇಕಲ್ಲ. ಹೌದಾ ಸರ್? Thank you. ಹಂಗಾರೆ ಸರಿ, ಅದು ನಮ್ಗೆ ಇನ್ನೊಂದು ಬೋನಸ್ ತರ ಇದೆ. ಆಮೇಲೆ ಈ ತರ ಒಂದು ಸಿನಿಮಾದಲ್ಲಿ ಸಿಗೋದೇ ಕಡಿಮೆ ಜಾಗ ರೊಮ್ಯಾನ್ಸ್ಗೆ ಅಂತ. ಒಂದು ರೊಮ್ಯಾಂಟಿಕ್ ಹಾಡಲ್ಲಿ ನಾವು ಕಾಣಿಸ್ಕೊಂಡಾಗ ಅದು ನೋಡಿದವ್ರಿಗೆ ಫೀಲ್, ಇವಾಗ ನೀವೇ ಹೇಳಿದ್ರಿ ತುಂಬಾ ಇನ್ವಾಲ್ವ್ ಆಗ್ಬಿಟ್ಟಿದ್ದೀರಿ ಅಂತ. ಸೊ ಆ ಇನ್ವಾಲ್ವ್ಮೆಂಟ್ ಆಡಿಯನ್ಸ್ಗೆ ಬರಬೇಕು, ಇಲ್ಲಾಂದ್ರೆ ಆ ಹಾಡಿಗೂ ಅರ್ಥ ಇಲ್ಲ, ಆ ಎಮೋಷನ್ಗೂ ಅರ್ಥ ಇರೋದಿಲ್ಲ. ಹಾಗಾಗಿ and very thankful to Teju ಅವರು, ಯಾಕಂದ್ರೆ ಅಲ್ಲೆಲ್ಲ ಆ ಪರಿಸ್ಥಿತಿ ಇದ್ದಾಗ ಆ ಬಿಸಿಲಾಗ್ಲಿ, ಆಮೇಲೆ ಆ ನೀರ್ ಮಧ್ಯ ಡಾನ್ಸ್ ಮಾಡಬೇಕು, ಅವರು ಸಹಕಾರ ಕೊಡದೆ ಹೋಗಿದ್ದಾರೆ, ಆ ಥರ ಎಮೋಷನ್ಗಳು ಕಾಣೋದಿಲ್ಲ. So Teju, thank you very much once again. ಮತ್ತೊಮ್ಮೆ ನನ್ನ ಇಡೀ ತಂಡಕ್ಕೆ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದ ಹೇಳ್ತೀನಿ. ಯಾಕೆ ಅಂದರೆ ಅವಕಾಶ ಕೊಟ್ಟಿದ್ದಕ್ಕೆ. ಯಾಕೆ ಅವಕಾಶ ಕೊಡ್ತಾರೆ? ಒಳ್ಳೆ ಕೆಲಸ ಮಾಡ್ತೀವಿ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ ಅನ್ನೋ ಒಂದೇ ಒಂದು ಕಾರಣದಿಂದ ನನ್ನನ್ನು ಇವತ್ತಿನವರೆಗೂ ಸಾಕ್ತಾ ಇರೋ ನನ್ನ ಎಲ್ಲ ನಿರ್ಮಾಪಕರಿಗೂ ನನ್ನ ನಿರ್ದೇಶಕರಿಗೂ ನನ್ನ ಧನ್ಯವಾದಗಳು.